ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬರ್ರಿ, ಇವತ್ತು ನಮ್ಮ Uma ಆಂಟಿಯರು ನಮಗೆ ಕಡ್ಲಿ ಪಲ್ಯ ಮತ್ತು ಕುಷ್ಪಿ ಪಲ್ಯ ಮಾಡಿ ತೋರಿಸ್ತಾರೆ. ನಾನು ಚಿಕ್ಕವಳಿದ್ದಾಗೆ ನಮ್ಮಮ್ಮ ಮಾಡಿ ನನ್ಗೆ ಕೊಡ್ತಿದ್ರು. ಯಾಕಂದ್ರೆ ಊರ ಕಡೆ ಬಿಸಿ ರೊಟ್ಟಿ ಒಳಗೆ ಹೊಲಕ್ಕೆ ಹೋಗಿ ಬರೋಣ ತೊಗೊಂಡು ಬಂದಿರ್ತಾರೆ. ಸಾಯಂಕಾಲ ಬೆಳಿಗ್ಗೆ ಹೊಲಕ್ಕೆ ಹೋದವ್ರು ಸಾಯಂಕಾಲ ಯೂಸ್ವಲಿ ಅದು ಎಳಿ ಇದ್ದಾಗ ಕಟ್ ಮಾಡ್ಕೊಂಡು ಬಂದಿರ್ತಾರೆ. ಅದನ್ನು ಪಲ್ಯ ತಾಳ್ಸೋದು ಅಂತಾರೆ ನಮ್ಮ ಸೈಡ್, ವಿಜಾಪುರ ಸೈಡ್. ಇವತ್ತು ನಮ್ಮ Uma ಆಂಟಿಯರು ನನಗೆ ಆ ಪಲ್ಯ ಮಾಡಿ ತೋರಿಸಿದ್ದಾರೆ. ಬನ್ನಿ ನೋಡೋಣ, ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಬನ್ನಿ, ಇವತ್ತು ನಾವು ಉತ್ತರ ಕರ್ನಾಟಕ ಸೈಡ್ ಕುಷ್ಪಿ ಪಲ್ಯ ಅಂತೀವಿ. ಕುಷ್ಪಿ ಅಂತ ಇದು ಡ್ರೈ ಆದಮೇಲೆ ಕುಷ್ಪಿನ ಈ ಥರ ರೆಡಿ ಮಾಡ್ತಾರೆ, ನಿಮ್ಗೆ ಗೊತ್ತಿರಬೇಕು. ಈಗ ಪಲ್ಯ ಇದ್ದಾಗೆ ನಾವು ಈಗ ಡೈಲಿ ತೋಟಕ್ಕೆ ಹೋಗ್ತಿರ್ತಾರೆ ನೋಡಿ, ಎಳೆ ಇದ್ದಾಗನೇ ತೊಗೊಂಡು ಬಂದು ನಾವು ಇದನ್ನು ಪಲ್ಯ ಮಾಡ್ತೀವಿ ರೊಟ್ಟಿ ಜೊತೆ. ಈಗ ನಮ್ಮ Uma ಆಂಟಿಯರು ಇದನ್ನು ನಂಗೆ ತೋರಿಸ್ಕೊಡ್ತಾರೆ ಯಾವ ಥರ ಮಾಡೋದು ಅಂತ. ಬನ್ನಿ, ಕುಷ್ಪಿ ಪಲ್ಯಕ್ಕೆ ಏನೇನು ಬೇಕು ಅಂತ ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ. ನಮಗೆ ಒಂದಂದರೆ ಒಂದು ಬೆಳ್ಳುಳ್ಳಿ ತೊಗೋಬೋದು, ಎರಡು. ನಾವೀಗ ಎರಡು ಬೆಳ್ಳುಳ್ಳಿನ ಸುಲಿದು ಈ ಥರ ರೆಡಿ ಮಾಡ್ಕೊಂಡಿವಿ. ಆಮೇಲೆ ಇದನ್ನು ಅಂಟಿ ಹಸಿಮೆಣ್ಸಿನ್ಕಾಯಿ, ಇದಕ್ಕೆ ಜೀರಿಗೆ ಸ್ವಲ್ಪ ಉಪ್ಪು ಹಾಕಿ ಈ ಥರ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿದ್ದಾರೆ.
ಬೆಳ್ಳುಳ್ಳಿ
ಹಾಗೆ ಮತ್ತು ಕರಿಬೇವು ಸೊಪ್ಪು ಬೇಕಂದ್ರೆ ಕೊತ್ತಂಬರಿ ಹಾಕ್ಕೋಬೋದು, ಇಲ್ಲಾಂದ್ರೆ ಆಪ್ಷನ್ಸು ನಿಮ್ಮ ಇಷ್ಟ. ನಾವು ತೊಳೆದು ಕ್ಲೀನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿವಿ. ಈಗ ಕುಷ್ಪಿ ಪಲ್ಯನ ಕ್ಲೀನಾಗಿ ತೊಳ್ಕೊಂಡಿವಿ. ಈ ಥರ ಬೇರು ಕಟ್ ಮಾಡಿ ಈಗ ಸಣ್ಣಗೆ ನಾವು ಹೆಚ್ಕೋಬೇಕು. ಯಾವ ಥರ ಈಗ ಮೆಂತ್ಯ ಸೊಪ್ಪು ನಾವು ಸಬ್ಬಸ್ಗಿ ಈ ಥರ ಹೆರ್ಚ್ಕೋತೀವಲ್ಲ, ಆ ಥರನೇ ನಾವು ಈ ಕುಬ್ಸಿ ಪಲ್ಯನ ಈಗ ನಮ್ಮ ಅಂಟಿ ಹೆರ್ಚ್ತಾ ಇದ್ದಾರೆ ನೋಡಿ.
ನಾನಾ ನಮ್ನಿ ಸೊಪ್ಪು ಸಾಂಬಾರು ಮಾಡ್ತಾರಲ್ಲ, ಸಾರು ಮಾಡ್ತಾರೆ, ಮುದ್ದೆ ಮಾಡ್ತಾರೆ, ಸೊಪ್ಪಿನ ಸಾರು ಅಂತ.
ಹ್ಞೂ
ಹಂಗೆ ನಮ್ಮ ಕಡೆಯೂ ಈ ಥರ ಇರ್ತೈತಿ.
ಕಟ್ ಮಾಡಬಾರ್ದೇನ್ರಿ?
ಹ್ಞೂ ಅತಿ ಸಣ್ಣದು ಮಾಡಬಾರ್ದು, ಯಾಕೆ ಕರಿಗೆ ಬಿಡ್ತೈತಲ್ಲ ಅದು.
ಹಾಂ ಸರಿ.
ಮೀಡಿಯಮ್ ಮಾಡಿದ್ರೆ ತಾನೇ ಇದಾಗ್ತೈತಿ.
ಹ್ಞೂ
ಮಾಡಬೇಕು. ಇದು ಎಣ್ಣೆ ಅಂಶ ಇರ್ತೈತಿ ಇದ್ರಾಗ.
ಹಾಂ
ಕೈ ಕಾಲು ಇವೆಲ್ಲ ಇರ್ತಾವಲ್ಲ ಸಂದುಗಳು, ಅವೆಲ್ಲ ತಿಂದುಬಿಟ್ರೆ ಅವಕ್ಕೆ ಎಣ್ಣೆ ಹಾಕ್ದಂಗೆ ಆಗುತ್ತೆ.
ಆಯ್ತು ರೀ ಆಂಟಿ, ಅದನ್ನ ಈಗ ಬಾಂಡ್ಲಿಗೆ ಹಾಕೋರು ಅಂದ್ರೆ ಈಗ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು.
ಹ್ಞೂ ಹ್ಞೂ
ಬೆಳ್ಳುಳ್ಳಿ ಜಜ್ಕೋಣ. ಈಗ ಸಣ್ಣಗೆ ಬೆಳ್ಳುಳ್ಳಿ ಜಜ್ಕೋದಕ್ಕಿದ್ದಾರೆ ಆಂಟಿಯರು.
ಜೀರಿಗೆ ಹಾಕ್ತೀನಿ ಒಂದು ಸ್ವಲ್ಪ.
ಹಾಂ, ಈಗ ಜೀರಿಗೆ ಚಟಪಟ ಅಂತ ಇದೆ.
ಹ್ಞೂ
ಜೀರಿಗೆ ಆದ್ಮೇಲೆ ರೀ ಆಂಟಿ?
ಬೆಳ್ಳುಳ್ಳಿ ಹಾಕಬೇಕು.
ಹಾಂ
ಬೇಕಂದ್ರೆ ಈರುಳ್ಳಿ ಹಾಕ್ಕೋಬೋದು, ಬ್ಯಾಡ ಅಂದ್ರೆ ಇಲ್ಲ.
ಹಾಂ
ಹಂಗೆ
ಹಾಂ. ಈಗ ನೋಡಿ ಕುಷ್ಬಿ ಪಲ್ಯನ ಅಂಟಿ ಹಾಕ್ತಿದ್ದಾರೆ ಸಣ್ಣಗೆ.
ಸ್ವಲ್ಪ ಬೇಳೆ ಬೇಕು.
ಹಾಂ, ಬೇಳೆ ತಂದಿನಿ ಆಂಟಿ, ನೆನೆಕಿಟ್ಟಿನಿ.
ಒಂದು ವಿಜಿಲ್ ಹೊಡಿಸಿ ಅಂದಿದ್ರು ತೊಗರಿಬೇಳೆನ ಒಂದು ಬಟ್ಲು ಹೊಡಿಸಿಟ್ಟಿನಿ ಆಂಟಿ. ಇದನ್ನು ಹಾಕ್ಬೇಕ್ರಿ.
ಹ್ಞೂ, ಇದನ್ನ
ಹಾಂ
ಸ್ವಲ್ಪ ಬೇಳೆ ಹಾಕ್ಬೇಕು, ಸ್ವಲ್ಪ ಸೊಪ್ಪು ಹಾಕ್ಬೇಕು ಮಾಡುವಾಗ.
ಹಾಂ ಹಾಂ
ಇಲ್ಲಾಂದ್ರೆ ಒಂದೇ ಕಡೆ ಹೋಗಿ ಕುತ್ಕೊಂಡ್ಬಿಡ್ತೈತಿ ಸೊಪ್ಪು.
ಹ್ಞೂ ರೀ.
ಸ್ವಲ್ಪ ಅದನ್ನ ಹಾಕಿ ಸ್ವಲ್ಪ ಅದನ್ನ ಹಾಕಿದ್ರೆ ನೀಟಾಗಿ ಎಲ್ಲ ಕಡೆ ಸೊಪ್ಪಿಗೆ ಆಗ್ತದೆ.
ಅರ್ಶಿನ ಪುಡಿ ರೀ.
ಅರಿಶಿನ ಪುಡಿ ನೀವು ನೋಡಿ, ಅದ್ರಾಗ ಔಷಧ ಗುಣ ಇರ್ತೈತಲ್ಲ, ಹಂಗಾಗಿ ಅದನ್ನು ಹಾಕಬೇಕು.
ಹಾಂ, ಸ್ಕಿನ್ನಿಗೆ ಒಳ್ಳೇದಂತಾರೆ.
ಸ್ಕಿನ್ನಿಗೆ ಹುಡುಗರು ಮಕ್ಕಳು ಬಿದ್ದರೆ ಎದ್ರೆ ಪೆಟ್ಟಾಗಲ್ಲ ಅಂತ
ಕರಿಬೇವು ಸೊಪ್ಪು ಅವ್ರವ್ರ ಇಷ್ಟ, ಹಾಕೋರಿದ್ರೆ ಇದ್ರೆ ಹಾಕೋಬಹುದು.
ಅವ್ರವ್ರು ಹಾಕ್ಕೋಬೋದು.
ಕೊತ್ತಂಬರಿ ಕರಿಬೇವು ಹಾಕೋಬಹುದು.
ನಿಮಗೆ ಬೇಕಾದ್ರೆ.
ಯಾಕಂದ್ರೆ ಊರ್ ಕಡೆ ಏನು ಮಾಡಿಬಿಡ್ತೀರಿ ಆಂಟಿ, ಅವತ್ತು ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ಊರಿಗೆ ಹೋದಾಗ ಕುಸ್ಬಿ ಪಲ್ಯ ಐತಿ ಅಂತ ತಾಳ್ಸುಮು ತಾಳ್ಸುಮು ಅಂತಿದ್ರು.
ಹ್ಞೂ
ಅವರು ಸ್ವಲ್ಪ ಬೆಳ್ಯಾಕ ತಾಳಿಸ್ತಿದ್ದಿಲ್ರಿ.
ಹ್ಞೂ ಹ್ಞೂ
ಬರೀ ಈ ಥರ ಸೊಪ್ಪು ತೊಗೊಳಣ ಹೆರ್ಚೆನ ನಮ್ಮ ಅಜ್ಜಿ ಎಲ್ಲ ಮಾಡ್ತಿದ್ರಿ, ನನಗೆ ನೆನಪೈತ್ರಿ.
ಹ್ಞೂ ಇದು ಪೇಸ್ಟ್ ಮಾಡಿಟ್ಕೊಂಡಿರ್ತೇವಲ್ಲ ಹಸಿಮೆಣ್ಸಿನ್ಕಾಯಿ, ಅದು ನಿಮಗೆ ನಿಮಗೆ ಹೆಂಗೆ ಬೇಕು ಹಂಗೆ ಟೇಸ್ಟ್.
ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅಂಟಿಯರು ಇದನ್ನು ಹಾಂ
ನಿಮ್ಗೆ ಖಾರ ಬೇಕಂದ್ರೆ ಖಾರ ಹಾಕೋಬೋದು, ಬೇಡ ಅಂದ್ರೆ ಸ್ವಲ್ಪ ಹಾಕೋಬೋದು.
ಜಾಸ್ತಿ ಖಾರ ಹಾಕೋದು ಸ್ವಲ್ಪ
ಬಂದಿದ್ದು ದ ದನಕ್ಕೆ ನಾವು ಹಿಂಡಿ ಮಾಡಿ ಹಾಂ ಮಾಡಿ ಅದಕ್ಕೆ ಇಡ್ ಅದು ಇಡ್ತೇವೆ.
ಹಿಂಡಿ ಅಂತ ಮಾಡ್ತಾರೆ. ಹೌದ್ರಿ, ನಮಗೂ ನನಗೂ ಗೊತ್ತೈತ್ರಿ ಆಂಟಿ. ಹಾಂ
ಮತ್ತು ನಮ್ಮ ಮಲ್ನಾಡು ಸೈಡು, ನಾವು ಸಿರ್ಸಿ ಸೈಡು ಇದು
ಹಾಂ
ಅಕ್ಕಿ ಹುಗ್ಗಿ ಅಂತ ಮಾಡ್ತೇವೆ.
ಹೌದ್ರಿ ಆಂಟಿ. ಅಕ್ಕಿ ಹುಗ್ಗಿ ನಾನು ಒಂದ್ಸಲ ನಿಮ್ಮ ಮನ್ಯಾಗ ತಿಂದೀನಿ ರೀ.
ಅಂದರೆ ಇದು ಬೆಲ್ಲ ಗಿಲ್ಲ ಹಾಕಲ್ಲ, ಅಕ್ಕಿ ಹುಗ್ಗಿಗೆ ಇದನ್ನು ಹಾಲು ಮಿಕ್ಸಿಗೆ ಹಾಕಿ ಇಲ್ಲ ರುಬ್ಬೋರಿದ್ರೆ ರುಬ್ಬಿ ಹಾಲು ಚೆನ್ನಾಗಿ ತಕ್ಕೊಂಡು ಒಂದು ಬಟ್ಟೆಗೆ ಹಾಕಿ ಹಿಂಡಿ ಹಾಲು ತಕ್ಕೊಂಡು ಉಪ್ಪು ಹಾಕ್ತೇವೆ.
ಹಾಂ ಹಾಂ ಹಾಂ
ಮತ್ತು ಹುಗ್ಗಿ ಅಂದ್ರೆ ಇದು ಅಲ್ಲ, ಸ್ವೀಟ್ ಅಲ್ಲ.
ಹಾಂ
ಹ್ಞೂ ಹ್ಞೂ
ಸ್ವೀಟ್ ಅಲ್ರಿ. ಒಮ್ಮೆ ತಿಂದೀನಿ ರೀ ಆಂಟಿ, ಕೊಟ್ಟಿದ್ರಿ.
ಅದ ಮಾಡೋಣ.
ಅದೊಂದು ಸಲ ಮಾಡಿ ತೋರಿಸ್ರಿ, ಯಾಕಂದ್ರೆ ಬಿಜಾಪುರ ಸೈಡ್ ನಾವು ಮಾಡಲ್ರಿ ಅದನ್ನು, ಅದಕ್ಕೆ ರೀ
ಹೌದಾ? ಈ ಉಪ್ಪದಕ್ಕಿಂತ ಟೇಸ್ಟ್ ಇರ್ತೈತಿ.
ಟೇಸ್ಟ್ ರೀ.
ನಮ್ಮ ಕಡೆ ಏನು ಮಾಡ್ತಾರೆ, ಕಟ್ಟದ ರೊಟ್ಟಿಗೆ ಮಸಾಲೆ ಖಾರ ಮಾಡಿಟ್ಟಿರ್ತೇವೆ, ಅದಕ್ಕೆ ಇದನ್ನೇ ಹಾಕ್ಕೊಂಡು ಈ ಎಣ್ಣೆ ಹಾಕ್ಕೊಂಡು ಮತ್ತು ಉಳ್ಳಾಗಡ್ಡಿ
ಹಾಂ ರೀ. ಹಾಂ ಹಾಂ ಹಾಂ
ಕಿರ್ಕಿದು ಹೊಲ್ದಾಗ ಅದು ನಾವೇನು ಬೆಳೆಸಲ್ಲ, ತಾನೇ ಬೆಳಿತೈತಿ ಇದು.
ಹಾಂ
ಮಳೆ ಮಳೆ ಬಿದ್ದ ಮೇಲೆ ಬೆಳಿತೈತಿ ಅದು. ಬೆಳೆದಾಗ ಇದನ್ನು ತಿಂದ್ರೆ ಬೆಳಿಗ್ಗೆ ವಾಕಿಂಗ್ ಹೋಗೋರು ಇದನ್ನು ಹೊಲ್ದಾಗ ತಿಂದು ಬರ್ತಾರೆ.
ಹಾಂ ಹಾಂ ರೀ.
ಟಿ ಬಿ, ಜ್ವರ, ನೆಗಡಿ ಯಾವುದೇ ರೋಗ ಇದ್ರೂ ಇದಕ್ಕೆ ಹೆಣ್ಮಕ್ಳದಿರಲಿ ಯಾರ್ದೇನು ಪ್ರಾಬ್ಲಮ್ ಇರ್ತೈತಲ್ಲ ಅದೆಲ್ಲ ಹೋಗ್ತೈತಿ ಇದು.
ಹ್ಞೂ ಹ್ಞೂ ಹೋಗ್ತೈತೇನ್ರಿ? ಹಾಂ ಹಾಂ
ಟಿ ಅಷ್ಟು ವಿಶೇಷ ಐತಿ ಇದು. ಟಿ ಬಿ ಮೊದ್ಲು ಹೋಗ್ತೈತಿ ನೋಡಿ.
ಹಾಂ ಹೌದ್ರಿ.
ದಿನ ಒಂದು ಅವರು ಟಿ ಬಿ ಆದವ್ರು ದಿನ ಒಂದು ಹೋಗಿ ತಿಂದ್ರೆ, ಎಲೆ ತಿಂದ್ಬಿಟ್ರೆ ಸಾಕು, ಹೋಗ್ತೈತಿ.
ಒಂದು ಎಲೆನ ಸ್ವಲ್ಪ ಕಹಿ ಇರ್ Uma aunty ಕಡ್ಲಿ ಪಲ್ಯನೂ ಮಾಡಿ ತೋರಿಸ್ಬೇಕಂತ ತಂದಿದ್ದರು.
ಆಂಟಿ ರೀ ಎರಡು ಕುಸುಬಿ ಪಲ್ಯ ಮತ್ತು ಕಡ್ಲಿ ಪಲ್ಯ ತೋರಿಸಿದ್ದಕ್ಕೆ thanks ರೀ ಆಂಟಿ.
ಬಟ್ ಈ ವಿಡಿಯೋನೇ ಲಾಂಗ್ ಆಯಿತು, ಹೀಗಾಗ್ಬಿಟ್ಟು ನಾನು ಇದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕಡ್ಲಿ ಪಲ್ಯ ಮಾಡಿದ್ದು ತೋರಿಸ್ತೀವಿ, ಅದನ್ನು ಕೂಡ ನೀವು ನೋಡಿ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ನೀವು ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಮತ್ತೆ ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯ್ಕಬೇಕಲ್ಲ ಸ ಬಾಯ್ ಫ್ರೆಂಡ್ಸ್.